Hello, S Niranjan Kannada technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಹಳ ದಿನಗಳ ನಂತರ ಒಂದು ಹೊಸದಾದ ಟಾಪಿಕ್ ಜೊತೆಗೆ ಇವತ್ತು ಬಂದಿದ್ದೀನಿ. ಅದೇನು ಟಾಪಿಕ್ ಅನ್ನೋದಾದರೆ, ಒಂದು ವಾಟ್ಸಪ್ನಲ್ಲಿ ವಾಟ್ಸಪ್ ಬಾಟನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅದು ಏನು ಬಾಟ್ ಅಂತ ಹೇಳೋದಾದರೆ, Perplexity ಅಂತೇಳಿ ಒಂದು Perplexity ಅಂತೇಳಿ, ಓಕೆನಾ. ಆ ಬಾಟ್ ಮೂಲಕ ನೀವು ಆಡಿಯೋದಿಂದ ಕೂಡ ನೀವು ಕೇಳಿದಂತಹ, ಅಂದರೆ ನೀವು ವಾಯ್ಸ್ ಮೆಸೇಜ್ ಮುಖಾಂತರ ಕೇಳಿದರೆ ನಿಮಗೆ ವಾಯ್ಸ್ ಮೆಸೇಜ್ ಮುಖಾಂತರನೇ ಅದು ಆನ್ಸರ್ ಕೊಡುತ್ತೆ. ಟೆಕ್ಸ್ಟ್ ಮೆಸೇಜ್ ಮುಖಾಂತರ ನೀವು ಕೇಳಿದ್ರೆ ಟೆಕ್ಸ್ಟ್ ಮೆಸೇಜ್ ಮುಖಾಂತರನೇ ನಿಮ್ಮ ಪ್ರಶ್ನೆಗಳಿಗೆ ಆನ್ಸರನ್ನು ಕೊಡುತ್ತೆ. ಸೊ ಅಂತಹ ಬಾಟನ್ನು ನಾನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಸೊ ಈ ವಿಡಿಯೋನ ಕೊನೆವರೆಗೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಸೊ ಯಾರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಈ ಬಾಟ್ ಬೇಕಪ್ಪ ಅಂತಂದರೆ ನಮ್ಮ S Niranjan Kannada technology WhatsApp ಚಾನಲ್ನಲ್ಲಿ ಈ ಬಾಟ್ನ ಒಂದು ನಂಬರನ್ನು ನಾನು ಸೆಂಡ್ ಮಾಡಿದ್ದೀನಿ ಈಗಾಗಲೇ. ಸೊ ನಮ್ಮ ವಾಟ್ಸಪ್ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಇದು ಪ್ರತಿಯೊಂದು ನಮ್ಮ ಲಿಂಕ್ ಎಲ್ಲೆಲ್ಲಿ ಶೇರ್ ಆಗುತ್ತೋ ಅಲ್ಲಿನೂ ಕೂಡ ನಮ್ಮ ವಾಟ್ಸಪ್ ಲಿಂಕ್ ಕೂಡ ಶೇರ್ ಆಗುತ್ತೆ. ಸೊ ಅಲ್ಲಿಂದ ತಾವು ನಮ್ಮ ವಾಟ್ಸಪ್ ಚಾನಲ್ಗೆ ಭಾಗವಹಿಸಿ ಆ ಒಂದು ಬಾಟ್ನ ನಂಬರನ್ನು ತೆಗೆದುಕೋಬೋದು. ಸೊ ಆ ಬಾಟ್ ಬಗ್ಗೆ ಸ್ವಲ್ಪ ಇಂಟ್ರಡಕ್ಷನ್ ಕೊಟ್ಬಿಡ್ತೀನಿ. ಸೊ ನನ್ನ ಹೆಸರು ನಿರಂಜನ್, ಓಕೆನಾ. ಈಗ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಇಬ್ಬರು ಸೇರಿಕೊಂಡು ಯೂಟ್ಯೂಬ್ ವೀಡಿಯೋಗಳನ್ನು ಬಿಡ್ತಾಯಿದ್ದೀವಿ. ಸೊ ಹಾಗಾಗಿ ನನ್ನ ಹೆಸರನ್ನು ಹೇಳಬೇಕಿತ್ತು. ಸೊ ವಿರೂಪಾಕ್ಷಿ ಕೂಡ ನನ್ನ ಜೊತೆಗೆ ಮೊನ್ನೆ ಎಲ್ಲ ವೀಡಿಯೋಗಳನ್ನು ಮಾಡಿ ಹಾಕಿದ್ದಾನೆ. ಸೊ ಹಾಗಾಗಿ ನನ್ನ ಹೆಸರು ನಿರಂಜನ್ ಅಂತೇಳಿ. ಸೊ ಹಾಗಾದರೆ ಆ ಒಂದು ಬಾಟ್ ಬಗ್ಗೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ನೀವು ಕೇಳಿದಂತಹ ಪ್ರಶ್ನೆಗೆ ಉತ್ತರವನ್ನು ಕೊಡುತ್ತೆ ಅದು. ಅಂತಂದರೆ ನೀವು ನಿಮ್ಮ ಯಾವುದಾದ್ರೂ ಪ್ರಶ್ನೆಗಳನ್ನು ನೀವು ಟೈಪ್ ಮಾಡಿ ಹಾಕಿದರೆ ಅದು ಟೈಪಿಂಗ್ ಮುಖಾಂತರ, ಟೆಕ್ಸ್ಟ್ ಮುಖಾಂತರ ಉತ್ತರವನ್ನು ಕೊಡುತ್ತೆ. ನೀವೇನಾದರೂ ವಾಯ್ಸ್ ಮೆಸೇಜ್ ಹಾಕಿದರೆ ವಾಯ್ಸ್ ಮೆಸೇಜ್ ಮುಖಾಂತರ ಉತ್ತರವನ್ನು ಕೊಡುತ್ತೆ. ಇದು ಎಕ್ಸ್ಪೆಷಲಿ ಇನ್ನೊಂದು ಹೇಳಬೇಕಂತಂದರೆ, ಇದು ಕನ್ನಡ ಮತ್ತು ಇಂಗ್ಲೀಷ್ ಮತ್ತು ಹಿಂದಿ ಇನ್ನು ಯಾವ್ಯಾವ ಲ್ಯಾಂಗ್ವೇಜಲ್ಲಿ ವರ್ಕ್ ಆಗುತ್ತೋ ನೀವು ನೋಡ್ಕೊಳ್ಳಿ. ಬಟ್ ಈಗ ವರ್ಕ್ ಆಗ್ತಾ ಇರೋದು, ನಾನು ಚೆಕ್ ಮಾಡಿರೋದು ಕನ್ನಡ, ಇಂಗ್ಲೀಷ್, ಹಿಂದಿ ಈ ಮೂರು ಲ್ಯಾಂಗ್ವೇಜ್ಗಳಲ್ಲಿ ನಮ್ಮ ಈ ಒಂದು ನಾನೀಗ ಏನು ತೋರಿಸ್ತಾ ಇದ್ದೀನಿ ಈ ಒಂದು ಬಾಟ್ ವರ್ಕ್ ಆಗುತ್ತೆ. ಸೊ ನೀವೇನು ಪ್ರಶ್ನೆ ಕೇಳ್ತೀರೋ ಅದಕ್ಕೆ ನೀವು ಯಾವ ರೀತಿ ಕೇಳ್ತೀರೋ ಅದೇ ರೀತಿಯೇ ನಿಮಗೆ ಉತ್ತರವನ್ನು ಕೊಡುತ್ತೆ. ಸೊ ಅದು ಆ್ಯಪ್ನ ಡೆಮೋವನ್ನು ಈಗ ನೋಡೋಣ ಬನ್ನಿ. ಸೊ ನಾನು ಆಗಲೇ ಹೇಳಿದ ಹಾಗೆ ಆ ಒಂದು ಬಾಟ್ನ ನಂಬರ್ನ ನಾನು ವಾಟ್ಸಪ್ ಚಾನಲ್ನಲ್ಲಿ ಹಾಕಿದ್ದೀನಿ. ಸೊ ಅಲ್ಲಿಂದ ನೀವು ತೆಕ್ಕೋಬೋದು. ಸೊ ವಾಟ್ಸಪ್ ಚಾನಲ್ ಲಿಂಕ್ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ.
Google not select selected. Not select Google Insta and Pager. WhatsApp.
Okay, WhatsApp ಒಳಗಡೆ ಹೋಗ್ತಾ ಇದ್ದೀನಿ. ಸೊ ನಾನು ಚಾಟ್ನ ಓಪನ್ ಮಾಡ್ಕೊಳ್ತೀನಿ ಒಂದು ನಿಮಿಷ.
WhatsApp. WhatsApp.
Kannada Kalikurchi.
S. Niranjan. You pick disability welfare. Disability button. Perplexity. WhatsApp.
Okay, ನಾನೀಗ ಆ ಒಂದು ಚಾಟನ್ನು ಓಪನ್ ಮಾಡ್ಕೊಂಡಿದ್ದೀನಿ, Perplexity. ಓಕೆನಾ, ಇದು ನನಗೆ ಉಚ್ಚಾರಣೆ ಮಾಡೋಕ್ಕೆ ಬರ್ತಾಯಿಲ್ಲ. So anyway,
Perplexity heading.
Perplexity ಅಂತೇಳಿ ಹೇಳ್ತಾ ಇದೆ ಟಾಕ್ ಬ್ಯಾಕ್ ನಮ್ಮದು. ಸೊ ಅದನ್ನು ಓಪನ್ ಮಾಡ್ಕೊಂಡಿದ್ದೀನಿ ಚಾಟನ್ನು. ಸೊ ಇದು ನಂಬರ್ನ ನಮ್ಮ ಚಾನಲ್ನಲ್ಲಿ ಶೇರ್ ಮಾಡಿದ್ದೀನಿ ಈಗಾಗಲೇ. ಓಕೆನಾ, ಈಗ ನಾನು ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಓಕೆನಾ, Okay, compose message ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Compose message. Message.
Kannada Bharat ABC.
Capital Y.
Okay, ಈಗ ಕೀಬೋರ್ಡ್ ಓಪನ್ ಆಗಿದೆ.
Yankee.
ನೀವು ವಾಯ್ಸ್ ಮೆಸೇಜ್ ಕೂಡ ಆಗ್ಬೋದು. ಸೊ ನಾನು ವಾಯ್ಸ್ ಮೆಸೇಜ್ ಆಗ್ತಾಯಿಲ್ಲ, because ಈಗ ಮೈಕ್ರೋಫೋನ್ ವರ್ಕ್ ಆಗಲ್ಲ ರೆಕಾರ್ಡ್ ಮಾಡಬೇಕಾದ್ರೆ. ಸೊ ನಾನು ಟೆಕ್ಸ್ಟ್ ಮೆಸೇಜ್ನ ಕಳಿಸಿ ನಿಮಗೆ ತೋರಿಸ್ತೀನಿ. ಓಕೆ, ನಾನು ಟೆಕ್ಸ್ಟ್ ಮೆಸೇಜ್ನ ಅದಕ್ಕೆ ಶೇರ್ ಮಾಡೋಕ್ಕಿಂತ ಮುಂಚೆ ಒಂದು ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ.
Keyboard hidden.
ಇದರಲ್ಲಿ ಕನ್ನಡ ನೀವೇನಾದರೂ ವಾಯ್ಸ್ ಮೆಸೇಜ್ ಮುಖಾಂತರ ಕೇಳಿರ್ತಿಲ್ಲ, ಕನ್ನಡ ಆನ್ಸರ್ ನೀವು ವಾಯ್ಸ್ ಮೆಸೇಜ್ ಮುಖಾಂತರ ಕೇಳಿದರೂ ಕೂಡ ಕನ್ನಡದಲ್ಲಿ ಕೂಡ ವಾಯ್ಸ್ ಮೆಸೇಜ್ ಬರುತ್ತೆ, ಬಟ್ ಅದು ಕ್ಲಿಯರಿಟಿ ಇರಲ್ಲ. ಸೊ ಹಾಗಾಗಿ ಟೆಕ್ಸ್ಟ್ ಒಂದೇ ನೀವು ಕ್ಲಿಯರಿಟಿ ಇರುತ್ತೆ, ವಾಯ್ಸ್ ಮೆಸೇಜ್ ಕ್ಲಿಯರಿಟಿ ಇರಲ್ಲ. ಅದು ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈಗ ಒಂದು ನಾನು ಆಡಿಯೋ ಈಗಾಗಲೇ ನಾನು ಇದರಿಂದ ಕಳಿಸ್ಕೊಂಡಿದ್ದೀನಿ.
0%. Play voice U. Voice. Forward to button. 0%. Play voice message button.
Okay, ನಾನು ಒಂದು ಕನ್ನಡದಲ್ಲಿ ಒಂದು ಟೆಕ್ಸ್ಟ್ ಹಾಕಿದ್ದೆ ಏನಂತ ಅಂತಂದರೆ,
Perplexity. 0%. Play voice. U. Voice. Play voice. 0. Perplexity. Play voice message button. 0. Forward to button.
ನಮ್ಮ ಈ ಬಾಟ್ ನಿಮಗೆ ಸಂಪೂರ್ಣ ಉಚಿತ.
okay, ನಾನು ಈ ಬಾಟ್ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡಿ ಅಂತ ಕೇಳಿದ್ದೆ ಕನ್ನಡದಲ್ಲಿ.
Forward to button.
ಸೊ ಅವ್ರು ಕನ್ನಡದಲ್ಲಿ ವಾಯ್ಸ್ ಮೆಸೇಜ್ ಮತ್ತು ಟೆಕ್ಸ್ಟ್ ಮೆಸೇಜ್ ಕೂಡ ಕಳಿಸಿದ್ದಾರೆ, ಎರಡನ್ನೂ ಕಳಿಸ್ತಾರೆ. ಓಕೆನಾ, ವಾಯ್ಸ್ ಮೆಸೇಜ್ ನೋಡಿ ಹೇಗಿರುತ್ತೆ.
0%. 0 second. Play voice message. Perplexity. Play voice message.
Okay, play ಮಾಡ್ತಾಯಿದ್ದೀನಿ.
ಈ ಬಾಟ್ ನಿಮ್ಗೆ ಸಂಪೂರ್ಣ ಉಚಿತ ಮತ್ತು ನಿರುಚಿತವಾಗಿದೆ. ಇದನ್ನು ನೀವು ಯಾವುದೇ ಸಮಯದಲ್ಲಿ ಮುಕ್ತವಾಗಿ ಬಳಸಬಹುದು, ಯಾವುದೇ ಶುಲ್ಕ ಅಥವಾ ಸಬ್ಸ್ಕ್ರಿಪ್ಷನ್ ಇಲ್ಲದೆ. ಹೆಚ್ಚಿನ ಸಹಾಯ ಬೇಕಾದ್ರೆ ಹೇಳಿ.
ಓಕೆನಾ, ಈ ರೀತಿಯಾಗಿ ಅದು ವಾಯ್ಸ್ ಮೆಸೇಜ್ ಬರುತ್ತೆ. ಸೊ ಹಾಗಾಗಿ ಕನ್ನಡ ಕರೆಕ್ಟಾಗಿ ಪ್ರೊನೌನ್ಸಿಯೇಷನ್ ಮಾಡಲ್ಲ ಅದು. ಹಾಗೆ ಅದಾದಮೇಲೆ ಹೆಂಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋದರೆ
0. Forward to.
ನಮ್ಮ ಈ ಬಾಟ್ ನಿಮಗೆ ಸಂಪೂರ್ಣ ಉಚಿತ ಮತ್ತು ನಿರುಚಿತವಾಗಿದೆ. ಇದನ್ನು ನೀವು ಯಾವುದೇ ಸಮಯದಲ್ಲಿ ಮುಕ್ತವಾಗಿ ಬಳಸಬಹುದು. ಯಾವುದೇ ಶುಲ್ಕ ಅಥವಾ ಸಬ್ಸ್ಕ್ರಿಪ್ಷನ್ ಇಲ್ಲದೆ. ಹೆಚ್ಚಿನ ಸಹಾಯ ಬೇಕಾದರೆ ಹೇಳಿ. ಆಶ್ಚರ್ಯ ಚಿಹ್ನೆ ಅದು 27 PM.
ನೋಡಿ, ನಾನು ಈ ಬಾಟ್ ಬಗ್ಗೆ ಕೇಳಿದ್ದೆ, ಅಂದರೆ ಈ ಬಾಟ್ ಉಚಿತನಾ ಅಂತ ಕೇಳಿದ್ದೆ. ಸೊ ಹಾಗಾಗಿ ಅವರು ಆನ್ಸರ್ ಕೊಟ್ಟಿದ್ದಾರೆ, ಸಂಪೂರ್ಣವಾಗಿ ಉಚಿತ, ನೀವು ಇದನ್ನು ಯೂಸ್ ಮಾಡ್ಬೋದು ಅಂತೇಳಿ. ಸೊ ಕನ್ನಡದಲ್ಲಿ ಟೆಕ್ಸ್ಟ್ ಕರೆಕ್ಟಾಗಿದೆ, ಬಟ್ ವಾಯ್ಸ್ ಮೆಸೇಜ್ ಅವ್ರೇನು ಕಳಿಸಿದ್ದಾರೆ ಆಡಿಯೋ ಮೆಸೇಜು, ಅದು ಕರೆಕ್ಟಾಗಿ ನಮಗೆ ಅರ್ಥ ಆಗ್ತಿಲ್ಲ. ಬಟ್ ಇದು ಪ್ರಾಬ್ಲಮ್ ಆಗ್ತಿರೋದೀಗ ನಮಗೆ ಕನ್ನಡದಲ್ಲಿ ಮಾತ್ರ, ಇಂಗ್ಲೀಷ್ ಕರೆಕ್ಟಾಗಿ ಬರುತ್ತೆ. ಇಂಗ್ಲೀಷ್ ಯಾವ ರೀತಿ ಬಂದಿದೆ ಅಂತ ಅದನ್ನು ತೋರಿಸ್ತೀನಿ ನೋಡಿ ನಿಮಗೆ.
Forward to 0. Play voice perplex 0. Play voice U. Voice forward to button. 43%. Play voice message. Perplex. Read more. Link. Here's a full story. Read more. Link.
Okay, ಒಂದೊಂದು ಸಲ ಟೆಕ್ಸ್ಟ್ ಫಸ್ಟಿಗೆ ಬಂದಿರುತ್ತೆ, ಅಂದರೆ ನೀವೇನು ಪ್ರಶ್ನೆ ಕೇಳ್ತಿಲ್ಲ ವಾಯ್ಸ್ ಮೆಸೇಜ್ ಮುಖಾಂತರ, ಆ ಟೆಕ್ಸ್ಟ್ ಫಸ್ಟ್ ಬಂದಿರುತ್ತೆ ಒಂದೊಂದು ಸಲ, ಒಂದೊಂದು ಸಲ ಸೆಕೆಂಡ್ ಬಂದಿರುತ್ತೆ. ಅಂದರೆ ವಾಯ್ಸ್ ಮೆಸೇಜ್ ಆದಮೇಲೆ ಟೆಕ್ಸ್ಟ್ ಬಂದಿರುತ್ತೆ. ಸೊ ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಓಕೆನಾ,
Perplexity. Perplexity. Audio message. 1. Play voice Message.
Okay,
Button.
1500s. 5.
ಒಂದು ನಿಮಿಷ.
45%, 40%, 30, 30, 20, 20%, 10%, 5%, 0%. Play voice. 0%, 0 seconds left.
Okay, ನಾನು ಇಂಡಿಯನ್ ಹಿಸ್ಟ್ರಿ ಬಗ್ಗೆ ಕೇಳಿದ್ದೆ, ಸೊ ಇಂಗ್ಲೀಷ್ನಲ್ಲಿ, ಹಾಗಾಗಿ ಕೊಟ್ಟಿದ್ದೆ, ಅದು ಕೇಳಿಸ್ಕೊಳ್ಳೋಣ.
Play voice message. Button.
Here's a full story of Indian history in brief. 1. Ancient India saw one of the world's oldest civilizations, like the Indus Valley around 2500 BCE. 2. Empires like Maurya and Gupta flourished, bringing art, science, and culture. 3. In 1520
ಓಕೆನಾ, ಈ ರೀತಿಯಾಗಿ ಇಂಗ್ಲೀಷ್ನಲ್ಲಿ ಬರುತ್ತೆ. ಮತ್ತು ಹಿಂದಿ ಕೂಡ ಸ್ವಲ್ಪ ಚೆನ್ನಾಗಿದೆ, ಬಟ್ ಕನ್ನಡದಲ್ಲಿ ಮಾತ್ರ ವಾಯ್ಸ್ ಕರೆಕ್ಟಾಗಿ ಅದು ಬರ್ತಿಲ್ಲ. ಮುಂದಕ್ಕೇನಾದರೂ ಅಪ್ಡೇಟ್ ಮಾಡಿದರೆ, ಅಂದರೆ ಉಚ್ಚಾರಣೆ ಕರೆಕ್ಟ್ ಮಾಡಲ್ಲ ಅದು. ಸೊ ಮುಂದಕ್ಕೇನಾದರೂ ಅಪ್ಡೇಟ್ ಮಾಡಿದರೆ ಒಳ್ಳೆಯದು. ಸೊ ಈಗ ಟೆಕ್ಸ್ಟ್ ಮುಖಾಂತರ ನಾವು ಏನಾದರೂ ಒಂದು ಕೇಳಿ ನೋಡೋಣ.
Compose message.
Okay, compose message ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Kannada Bharata ABC.
Attach. Button.
Okay
Capital Y. Yankee. Capital T.
Setting GIF sticker keyboard. Keyboard. Patia clipboard.
Okay, clip board ಒಳಗೆ ಹೋಗ್ತಾಯಿದ್ದೀನಿ.
Briefly tell about Indian history. Enlist. Perplexity. 833436. Briefly.
ನನಗೆ ಕರ್ನಾಟಕ ಇತಿಹಾಸದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡು.
Briefly tell about Indian history.
Okay, ನಾನು ಇಂಡಿಯನ್ ಹಿಸ್ಟ್ರಿ ಬಗ್ಗೆ ನಿಮಗೆ ತೋರಿಸಿದ್ದೀನಿ.
Compose message.
Kannada. Space. ಮುಂದಿನ ಭಾಷೆ.
Next language. Showing. Capital P.
Okay, ನಾನೀಗ ವಾಯ್ಸ್ ಟೈಪಿಂಗ್ ಮಾಡ್ತೀನಿ.
Use voice typing.
ಸೊ ಮೈಕ್ರೋಫೋನ್ ಆಫ್ ಆಗುತ್ತೆ. Briefly tell about.
Voice input stopped. Keep continue. Compose message. Capital P. Papa. Use voice typing. Compose message. Editing. Briefly. Edit box. Win. Stop voice. Voice input stopped. Tell. About. Stop voice typing. Voice input stopped. Karnataka. Stop voice type. Voice. Compose message. Editing. Briefly tell about Karnataka. Edit box. Use voice typing.
Okay, ನಾನು ಹಿಸ್ಟ್ರಿ ಟೈಪ್ ಮಾಡ್ತೀನಿ.
History. Stop voice. Voice input.
Okay, ನಾನು ನೋಡಿ
Of. Compose message. Editing. Briefly tell about Karnataka history. Edit box. Window WhatsApp.
briefly tell about Karnataka history ಅಂತೇಳಿ ನಾನು ಟೈಪ್ ಮಾಡಿದ್ದೀನಿ. ಸೊ ಅದನ್ನು ಸೆಂಡ್ ಮಾಡ್ತೀನಿ.
Attach. Send. Button.
Okay, send ಕೊಡ್ತಾಯಿದ್ದೀನಿ.
Camera. Button.
Okay, ಕೊಟ್ಟಿದ್ದೀನಿ. ನಾನು ಬ್ಯಾಕ್ ಬರ್ತೀನಿ ಒಂದು ನಿಮಿಷ.
Keyboard.
Okay
Briefly tell about Karnataka history. 5:54 p.m. Read and list.
Okay, ನೋಡಿದೆ ಅದಾಗಲೇ ಬಾಟ್.
Typing. Heading.
Okay, typing ಅಂತ ಬರ್ತಾಯಿದೆ, ಅಂದರೆ ನಮಗೆ ಟೈಪ್ ಮಾಡ್ತಾಯಿದೆ ಬಾಟ್ ಅಂತೇಳಿ.
Emoji. GIFs and stickers. Button. Out of list.
so ಬರುತ್ತೆ, ವೇಟ್ ಮಾಡೋಣ. ಓಕೆ, ಬಂದಿದೆ
Enjoying Perplexity on WhatsApp. 5:54 p.m. Read more. Link. Here's a brief story of Karnataka history for you. 1. Karnataka's. Briefly tell about Karnataka history. 5:54 p.m. Read.
ನೋಡಿ, ಇದು ನಾನು ಕಳಿಸಿದಂಥ ಮೆಸೇಜ್. ಹಾಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ
Here's a brief story of Karnataka history for you. 1. Karnataka's early history includes indigenous dynasties like the Kadambas, around 325 540 AD, and Western Gangas, 325 999 AD, who first used Kannada officially. 2. The region saw powerful empires like the Rash. Read more. Link.
ಓಕೆನಾ, ಇದೇ ರೀತಿಯಾಗಿ ನೀವು ಮೆಸೇಜ್ಗಳನ್ನು, ಅಂದರೆ ನಿಮಗೇನು ಬೇಕೋ ಇನ್ಫಾರ್ಮೇಷನ್ನ ಅದನ್ನು ಕೇಳ್ಬೋದು. So
5:54 p.m. Enjoying Perplexity on WhatsApp? Share it with your friends.
ನೋಡಿ, ಅದು ಮತ್ತಿನ್ನೊಂದೇನು ಕಳಿಸಿದೆ, ನೀವು ವಾಟ್ಸಪ್ನಲ್ಲಿ ಪರ್ಪ್ಲೆಕ್ಸಿಟಿಯನ್ನು ಎಂಜಾಯ್ ಮಾಡ್ತಿದ್ರೆ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ.
Share now. Button.
Share ನಾವು ಅಂತಿದೆ, ಅದು ಬೇಡ, ಅದೇನು ಬೇಡ.
Emoji. GIFs and stickers. Button. Out of list.
ಸೊ ಇದೇ ರೀತಿಯಾಗಿ ನೀವು ವಾಟ್ಸಪ್ನಲ್ಲಿ ಈಗ ಇದನ್ನು ಯೂಸ್ ಮಾಡ್ಬೋದು. ಇವ್ರದ್ದು ಅಫಿಷಿಯಲ್ ಆ್ಯಪ್ ಕೂಡ ಇದೆ. ಸೊ ಆ್ಯಪ್ನ ನಾವು ನೋಡೋಣ ಅಂತ ಮುಂದಿನ ದಿನಗಳಲ್ಲಿ ಎಕ್ಸ್ಪ್ಲೇನ್ ಅದನ್ನು ವೀಡಿಯೋ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಬಟ್ ಇದೊಂದು AI bot ಆಗಿರುತ್ತೆ. ಸೊ ಇದರ ನಿಮಗೇನಾದರೂ ಪ್ರಾಜೆಕ್ಟ್ ವರ್ಕ್ ಮಾಡುವಾಗ ಅಂಥ ಟೈಮಲ್ಲಿ ಇದು ನಿಮಗೆ ತುಂಬ ಉಪಯೋಗ ಆಗುತ್ತೆ. ಓಕೆನಾ? ಚೆನ್ನಾಗಿದೆ, ಆಡಿಯೋ ಮುಖಾಂತರನೂ ಕೂಡ ಆನ್ಸರ್ ಕೊಡುತ್ತೆ. ಬಟ್ ಇಂಗ್ಲೀಷ್ ಹಿಂದಿಯಲ್ಲಿ ಚೆನ್ನಾಗಿದೆ, ಕನ್ನಡದಲ್ಲಿ ಆಡಿಯೋ ಚೆನ್ನಾಗಿಲ್ಲ. ಸೊ ನೀವು ವಾಯ್ಸ್ ಮೆಸೇಜ್ ಕೂಡ ಹಾಕ್ಬೋದು ಅಂತ ಹೇಳಿದೆಲ್ಲ. ಸೊ ನಿಮ್ಗೆ ವಾಯ್ಸ್ ಮೆಸೇಜಲ್ಲಿ ಹಾಕೋದು ಗೊತ್ತಿರುತ್ತೆ, ಮಾಮೂಲು ಚಾಟಲ್ಲಿ ಹೆಂಗೆ ಹಾಕ್ತಿರೋ ಅದೇ ರೀತಿಯಲ್ಲಿ ಆಗ್ಬೋದು.
Attach. Button. Camera. Button. Voice message. Button. Double tap and hold to camera.
ನೋಡಿ, Voice message ಅಂತೇಳಿ ಇದೆಯಲ್ಲ ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ವಾಯ್ಸ್ ಮೆಸೇಜ್ನ ಸೆಂಡ್ ಮಾಡಿದರೆ ಅದು ವಾಯ್ಸ್ ಮೆಸೇಜ್ ಕಳಿಸುತ್ತೆ, ಆಡಿಯೋ ಮೆಸೇಜ್ನೂ ಕೂಡ ಕಳಿಸುತ್ತೆ, ಹಾಗೆ ಜೊತೆಗೆ ಟೆಕ್ಸ್ಟನ್ನು ಕೂಡ ಕಳಿಸುತ್ತೆ.
Button.
ನೀವು ಇಂಗ್ಲೀಷ್ನಲ್ಲಿ ಕೇಳಿದ್ರೆ ಇಂಗ್ಲೀಷಲ್ಲಿ ಕಳಿಸುತ್ತೆ, ಕನ್ನಡದಲ್ಲಿ ಕೇಳಿದ್ರೆ ಕನ್ನಡದಲ್ಲಿ ಆಡಿಯೋ ಕೂಡ ಬರುತ್ತೆ. ಬಟ್ ಆಡಿಯೋ ಚೆನ್ನಾಗಿರಲ್ಲ, ಟೆಕ್ಸ್ಟನ್ನು ನೀವು ನೋಡಿಕೊಂಡು ಅದನ್ನು ನೋಡ್ಕೊಳ್ಳಿ ಅಷ್ಟೇ. ಓಕೆನಾ? ಈ ವಿಡಿಯೋ ಇಷ್ಟೇ ಆಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ.
One UI home.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಓಕೆ, ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೆ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.